ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ribbon pakoda. ತುಂಬ ಚೆನ್ನಾಗಾಗತ್ತೆ, ಗರ್ಗರಿಯಾಗಿ ತುಂಬ ರುಚಿಯಾಗಿ ಆಗುತ್ತೆ. Ribbon pakoda ಮಾಡೋದಕ್ಕೆ ಮೊದಲಿಗೆ ನಾನು ಎಣ್ಣೆ ಕಾಯೋದಕ್ಕೆ ಇಡ್ತೀನಿ. ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ನಾನು ಹಿಟ್ಟು ಕಲಿಸ್ಕೊತೀನಿ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಅರ್ಧ ಕೆ ಜಿ. ಇದು ನೋಡಿ ಓವಿನ ಕಾಳು, ಅಜ್ವಾಯಿ ಅಂತೀವಲ್ಲ ಅದು. ನಾನು ಈ ರೀತಿ ಉಜ್ಜಿಬಿಟ್ಟು ಹಾಕಿದೆ, ಆದರೆ ಇದು ಸ್ವಲ್ಪ ಪುಡಿ ಮಾಡಿ ಹಾಕೋದು ಒಳ್ಳೆಯದು. ಯಾಕಂದರೆ ಪಕೋಡ ಒತ್ತುವಾಗ ಸಿಗಾಕೊಳ್ಳುತ್ತೆ ಸ್ವಲ್ಪ ಸ್ವಲ್ಪ, ಹಾಗಾಗಿ ಸ್ವಲ್ಪ ಪುಡಿ ಮಾಡಿ ಹಾಕೋದು ಒಳ್ಳೆಯದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಒಂದು ಸ್ಪೂನ್ ಕಾಳು ಮೆಣಸಿನ ಪುಡಿ ಹಾಕಿದ್ದೀನಿ. ಕಾಲು ಟೀ ಸ್ಪೂನು ಸೋಡಾ ಪುಡಿ, ಅಡುಗೆ ಸೋಡಾ. ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಕಲಿಸ್ಕೋಬೇಕು. ಕಲಸಿ ಆದಮೇಲೆ ಬಿಸಿಗೆ ಇಟ್ಟಿದ್ನಲ್ಲ ಎಣ್ಣೆ, ಆ ಎಣ್ಣೆನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಮತ್ತು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಈ ಅಳತೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ತುಂಬ ಕರೆಕ್ಟಾಗಿ ಆಗುತ್ತೆ. ನೋಡಿ, ಈ ಹದದಲ್ಲಿ ಕಲಿಸ್ಕೋಬೇಕು ಈ ರೀತಿ. ಒಂದು ಅರ್ಧ ಕೆ ಜಿ ಹಿಟ್ಟಲ್ಲಿ ಎಷ್ಟೊಂದು ಆಗುತ್ತೆ ribbon pakoda. ನೋಡಿ, ಈ ರೀತಿ ನಾನೀಗ ಚಕ್ಲಿ ಒಲೆ ತೊಗೊಂಡಿದ್ದೀನಿ. ಒಳಗೆ ಸ್ವಲ್ಪ ಎಣ್ಣೆ ಸವರಿ ಅಂಟದೇ ಇರಲಿ ಅಂತ. ಕೈನ ಸ್ವಲ್ಪ ನೀರು ಮಾಡ್ಕೊಳ್ಳಿ ಅಥವಾ ಎಣ್ಣೆ ಹಚ್ಕೊಂಡು ಈ ರೀತಿ ಚಕ್ಲಿ ಒಳೊಳಗೆ ಹಾಕಿದರೆ ಒಳ್ಳೆಯದು, ಇಲ್ಲಾಂದರೆ ಕೈಗೆ ತುಂಬ ಅಂಟತ್ತೆ.
ಈಗ ಎಣ್ಣೆ ಕಾದಿದೆಯಾ ಅಂತ ನೋಡ್ತೀನಿ. ಸ್ವಲ್ಪ ಹಿಟ್ಟು ಹಾಕಿ ನೋಡಿದ್ರೆ ಮೇಲೆ ತೇಲ್ ಬರಬೇಕು, ಆವಾಗ ಎಣ್ಣೆ ಸರಿಯಾಗಿ ಕಾದಿದೆ ಅಂತ. ಹಿಟ್ಟು ಕೆಳಗೇ ಉಳ್ಕೊಂಬಿಟ್ರೆ ಎಣ್ಣೆ ಕಾದಿಲ್ಲ, ಇನ್ನೂ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದಿದ ಮೇಲೆ ಈ ರೀತಿ ಒಂದು ಪಕೋಡ ಮಾಡ್ಕೊತೀನಿ. ತುಂಬ ಚೆನ್ನಾಗತ್ತೆ, ತುಂಬ ಬೇಗ ಮಾಡ್ಬೋದು. ಈ ಅಳತೆಯಲ್ಲಿ ಮಾಡಿ ನೋಡಿ, ತುಂಬ ಕರೆಕ್ಟಾಗಿ ಚೆನ್ನಾಗಾಗತ್ತೆ. ಮೀಡಿಯಮ್ ಫ್ಲೇಮಲ್ಲಿನೇ ಮಾಡಬೇಕು ಶುರುವಿಂದ ಕೊನೆವರೆಗೂ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಮಾಡಿ. ನೋಡಿ, ಗರಿಗರಿಯಾದ ರುಚಿಯಾದ ribbon pakoda ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.